ನಮಸ್ತೆ ಎಲ್ಲರಿಗೂ. ನಾನಿಲ್ಲಿ ಇನ್ಸ್ಟೆಂಟಾಗಿ ಒಂದು sweet recipe ಹೇಗೆ ಮಾಡ್ಕೊಳ್ಬೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ನಾವು ಇದನ್ನು ಮಾಡ್ಕೊಳ್ಬೋದು ಮತ್ತು ಹೆಲ್ತಿಗೆ ಸಹ ತುಂಬ ಒಳ್ಳೆಯದಿದು. ಮತ್ತು ಈಗ ಹಬ್ಬಗಳ ಹೇಗೂ ಸ್ಟಾರ್ಟ್ ಆಗಿದೆ ಅಲ್ವಾ, ಇನ್ನು ಕೃಷ್ಣಾಷ್ಟಮಿ ಸ್ಟಾರ್ಟ್ ಬಂತು, ಗಣೇಶ ಚತುರ್ಥಿ, ಹಾಗೆ ಒಂದೊಂದೇ ಸ್ಟಾರ್ಟ್ ಆಗ್ತಾ ಹೋಗ್ತದೆ ಹಬ್ಬ. ಆ ಟೈಮಲ್ಲಿ ನಮಗೆ ಪುರ್ಸೊತ್ತಿಲ್ಲ ಅಂತ ಹೇಳುವಾಗ ಇದನ್ನು ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಕಡಾಯಿ ಬಿಸಿ ಆದ ನಂತರ ನಾನಿಲ್ಲಿ ನೋಡಿ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ. 1.5 ಕಪ್ಪಿನಷ್ಟು ಗೋಧಿ ಹಿಟ್ಟು. ಇದಕ್ಕೆ ನಾನು ತುಪ್ಪ ಹಾಕಲಿಲ್ಲ ಸ್ಟಾರ್ಟಿಂಗಲ್ಲಿ, ಹಾಗೆಯೇ ನಾವು ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು. ತುಂಬ ಅಲ್ಲ, ಸ್ವಲ್ಪ ಹುರಿದ್ರೆ ಸಾಕಾಗ್ತದೆ. ಮೀಡಿಯಮ್ ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ ಇದನ್ನು. ಮೀಡಿಯಮ್ ಅಂದರೆ ಮೀಡಿಯಮ್ ಅಲ್ಲ, ಮೀಡಿಯಮ್ಗಿಂತ ಸ್ವಲ್ಪ ಲೋ ಅಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಅರ್ಧ ಹುರಿದಾದ ನಂತರ ನಾನಿಲ್ಲಿ ತುಪ್ಪ ಆ್ಯಡ್ ಮಾಡ್ತಾ ಇದ್ದೇನೆ. ಒಂದು 1/4 ಕಪ್ಪಿನಷ್ಟು ತುಪ್ಪ ಹಾಕಿದ್ದೇನೆ. 1.5 ಕಪ್ಪು ಗೋಧಿ ಹಿಟ್ಟಿಗೆ ಒಂದು 1/4 ಕಪ್ಪಿನಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪ ಅಷ್ಟೇ ಸಾಕಾಗ್ತದೆ, ಜಾಸ್ತಿ ಏನು ತುಪ್ಪ ಅವಶ್ಯಕತೆ ಸಹ ಇಲ್ಲ. ನೀವು ಒಂದು ವೇಳೆ ತುಪ್ಪ ತಿನ್ನೋದಿಲ್ಲ ಅಂತ ಹೇಳಿದರೆ ಸನ್ಫ್ಲವರ್ ಎಣ್ಣೆ ಸಹ ಇದಕ್ಕೆ ಯೂಸ್ ಮಾಡ್ಬೋದು. ಈಗ ತುಪ್ಪದಲ್ಲಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋದ್ರೆ ಕರಟಬಾರ್ದು, ಕಲರ್ ಚೇಂಜ್ ಆಗ್ತದೆ ಮತ್ತು ಅದರ ಘಮ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಚಿರೋಟಿ ರವೆ ಉಂಟಲ್ವ, ಅಷ್ಟು ಅದು ಆ ಥರ ರವ ರವ ಆಗಿ ಬರ್ತದೆ ಅದು ಫ್ರೈ ಮಾಡ್ತಾ ಮಾಡ್ತಾ. ಈಗ ನಾನಿಲ್ಲಿ ಗ್ಯಾಸ್ದು ಫ್ಲೇಮ್ ಆಫ್ ಮಾಡಿದ್ದೇನೆ. ಅಷ್ಟಾದ ನಂತರ ಇದಕ್ಕೀಗ ಹಾಲಿನ ಪೌಡರ್ ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ. ಅರ್ಧ ಕಪ್ಪಿನಷ್ಟು ಹಾಲಿನ ಪೌಡರ್ ಬೇಕಾಗ್ತದೆ ಇದಕ್ಕೆ. ತುಂಬ ಟೇಸ್ಟಿಯಾಗಿ ಬರ್ತದೆ ಹಾಲಿನ ಪೌಡರೆಲ್ಲ ಹಾಕಿದಕ್ಕೋಸ್ಕರ. ನೋಡಿ, ಈಗ ಫ್ಲೇಮ್ ಆಫ್ ಮಾಡಿದ್ದೆಲ್ಲ, ಹಿಟ್ಟು ಬಿಸಿ ಉಂಟು, ಅದ್ರ ಜೊತೆಲಿ ಅದನ್ನು ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕಾಗ್ತದೆ ಒಂದು ಸೈಡಿಗೆ. ಚೆನ್ನಾಗಿ ಮಿಕ್ಸ್ ಆಗ್ತದೆ ಅದು, ಬಿಸಿ ಇರ್ತದಲ್ವ ಹಿಟ್ಟು. ಇಲ್ಲಿ ನಾನು ಸಕ್ಕರೆಯನ್ನು ಕರ್ಸ್ಕೊಳ್ತಾ ಇದ್ದೇನೆ. ಸಕ್ಕರೆ ಪಾಕ ಅಲ್ಲ, ಅಂಟು ಬಂದರೆ ಸಾಕಾಗ್ತದೆ. 1 ಕಪ್ ಸಕ್ಕರೆ ತೊಗೊಂಡಿದ್ದೇನೆ, 1 ಕಪ್ ನೀರು ಹಾಕಿದ್ದೇನೆ ಅದಕ್ಕೆ. ಅದೀಗ ಸ್ವಲ್ಪ ಕುದಿ ಬರಲಿ. ಕುದಿ ಬರ್ತಾ ಇರುವಾಗ ಅದಕ್ಕೆ ಏಲಕ್ಕಿ ಪೌಡರನ್ನು ಆ್ಯಡ್ ಮಾಡ್ತೇನೆ ನಾನು. ಒಂದು 1/4 ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ ಸಾಕಾಗ್ತದೆ. ತುಂಬ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು, ಬೇಗ ಆಗ್ತದೆ. ಮತ್ತು ಖಾಲಿ ನಿಮಗೊಂದು ಗೋಧಿ ಹಿಟ್ಟು ಹುರಿಲಿಕ್ಕೆ ಒಂದು 10 ನಿಮಿಷದ ಒಳಗಡೆ ಅದು ಸಹ ರೆಡಿ ಆಗ್ತದೆ. ಟೋಟಲ್ ಒಂದು 15 ನಿಮಿಷನೇ ಇಟ್ಕೊಳ್ಳಿ ನೀವು. 15 ನಿಮಿಷದಲ್ಲಿ ಸ್ವೀಟ್ ರೆಡಿ ಮಾಡ್ಬೋದು. ಪಾಕ ಅಂದರೆ ಒಂದೆಳೆ ಪಾಕ ಬರಬೇಕಂತೇನಿಲ್ಲ, ನಾನು ನಿಮಗೆ ತೋರಿಸ್ತೇನೆ ನೋಡಿ. ಖಾಲಿ ಒಂದು ಹೀಗೆ ಇದು ಮಾಡುವಾಗ ಅಂಟು ಬಂದರೆ ಸಾಕದು. ಇದು ನೀವು ಫ್ರಿಜ್ಜಲ್ಲಿ ಇಟ್ಟು ಸಹ ಯೂಸ್ ಮಾಡ್ಬೋದು ಅಥವಾ ಹೊರಗಡೆ ಇಟ್ಟು ಸಹ ತಿನ್ಬೋದು. ನೋಡಿ, ಈ ಥರ ಅಂಟು ಬಂದರೆ ಸಾಕಾಗ್ತದೆ. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲನ್ನು ಫಸ್ಟ್ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇದೀಗ ಆಯಿತು, ನಾನು ಗ್ಯಾಸನ್ನು ಆಫ್ ಮಾಡಿ ಇದು ಹಿಟ್ಟು ನಾನು ಫ್ರೈ ಮಾಡಿಟ್ಟಿದ್ದೆನಲ್ಲ, ಅದಕ್ಕೀಗ ಆ್ಯಡ್ ಮಾಡ್ತಾಯಿದ್ದೇನೆ. ಇಲ್ಲಿ ಗ್ಯಾಸ್ ಪುನಃ ನಾನು ಆನ್ ಮಾಡಿದ್ದೇನೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಸಕ್ಕರೆ ನೀರನ್ನು ಅದಕ್ಕೆ ಆ್ಯಡ್ ಮಾಡು, ಸಕ್ಕರೆ ಪಾಕನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೇನೆ. ಆ್ಯಡ್ ಈ ಥರ ನೋಡಿ ಆ್ಯಡ್ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಸಹ ಗಂಟಿರಬಾರ್ದು, ಆ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಇದೀಗ ನೋಡಿ ಎಷ್ಟು ಬೇಗ ರೆಡಿ ಆಗ್ತದೆ ಗೊತ್ತುಂಟ ಇದು.
ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ. ನೋಡಿ, ಇದು ಆದ ನಂತರ ಗೊತ್ತಾಗ್ತದೆ, ತಳ ಎಲ್ಲ ಬಿಡ್ತದಲ್ಲ, ಮತ್ತು ಒಂದು ಬಾಲ್ ಥರ ಆಗ್ತದೆ ಅದು ಮಿಕ್ಸ್ ಮಾಡ್ತಾ ಮಾಡ್ತಾ. ಹಾಗೆ ಒಂದು ಪ್ಲೇಟಿಗೆ ತುಪ್ಪ ಹಚ್ಚಿ ಅದರಲ್ಲಿ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಹಾಗೆ ಒಂದು ಹೇಳಲಿಕ್ಕೆ ಮರ್ತೋಯಿತು, ನಾನಿಲ್ಲಿ ಮೇಲ್ಗಡೆಯಿಂದ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೇನೆ, ಖಾಲಿ ಕ್ಯಾಶು ಮಾತ್ರ ಹಾಕ್ತಾಯಿದ್ದೇನೆ. ನೀವು ಅದು ಹಿಟ್ಟನ್ನು ಫ್ರೈ ಮಾಡ್ಕೊಳ್ಳುವಾಗಲೇ ಬೇಕಂತೇಳಿದರೆ ನೀವು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೋದು, ಆವಾಗಲೇ ಸ್ವಲ್ಪ ಪುಡಿ ಪುಡಿ ಮಾಡಿ ಸಹ ಹಾಕ್ಕೊಳ್ಬೋದು, ಈ ಥರ ಸಹ ಹಾಕ್ಕೊಳ್ಬೋದು. ನಾನಂದರೆ ಇದು ತಿನ್ನಲಿಕ್ಕೆ ಸಿಗ್ತದಲ್ಲ ಅಂತೇಳಿ ಈ ಥರ ಮಾಡಿ ಹಾಕಿದ್ದೇನೆ. ಸ್ವಲ್ಪ ಸ್ವಲ್ಪ ನಾನು ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ಒಂದು 20 ನಿಮಿಷ ಬಿಟ್ಟು ನಾನು ತೋರಿಸ್ತಾ ಇದ್ದೇನೆ ನೋಡಿ, ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ನೀವು ಇದನ್ನು ಫ್ರಿಜ್ಜಲ್ಲಿ ಸಹ ಇಟ್ಕೊಳ್ಬೋದು, ಹೊರಗಡೆ ಇಟ್ಟು ಸಹ ತಿನ್ಬೋದು. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳುವಂಥ ಒಂದು ಸಿಂಪಲ್ ಆದಂಥ ಹೆಲ್ದಿಯಾಗಿರುವಂಥ ಒಂದು sweet recipe ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಶೇರ್ ಮಾಡಿ ನೆನಪಿಂದ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ. ಮತ್ತು ಹಬ್ಬಕ್ಕೆ ಖಂಡಿತ ದೇವರಿಗೆ ನೈವೇದ್ಯಕ್ಕೆ ಸಹ ಇಡ್ಲಿಕ್ಕೆ ಇದನ್ನು ಮಾಡ್ಕೊಳ್ಬೋದು, ಗೋಧಿ ಹಿಟ್ಟಿದಲ್ವ, ಖಂಡಿತ ಟ್ರೈ ಮಾಡಿ ಮನೆಯಲ್ಲಿ. ತುಂಬ ಒಂಥರ ಚೆನ್ನಾಗಿ ಕಾಣ್ತಾ ಉಂಟಲ್ವ ಈ ಕ್ಯಾಶು ಎಲ್ಲ ಹಾಕಿದ್ದಕ್ಕೆ. ಕ್ಯಾಶು ಬೇಕಂತೇಳಿ ನಿಮಗೆ ಹೇಗೆ ಬೇಕು ಹಾಗೆ ನೀವು ಅದನ್ನು ಡೆಕೋರೇಷನ್ ಮಾಡ್ಬೋದು. ಡ್ರೈ ಫ್ರೂಟ್ಸ್ ನೋಡಿ ಸ್ಮೂತಾಗಿ ಸಹ ಉಂಟು, ತುಂಬ ಸ್ಮೂತ್ ಸಹ ಅಲ್ಲ, ಗಟ್ಟಿ ಸಹ ಅಲ್ಲ, ತಿನ್ನಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ಯಾರು ಸಹ ತಿನ್ಬೋದು, ಅಂದರೆ ಏಜ್ ಆದವರು ಸಹ ತಿನ್ಬೋದು, ಸಣ್ಣ ಮಕ್ಕಳಿಗೆ ಸಹ ನಾವು ಇದನ್ನು ಕೊಡ್ಬೋದು, ಹೆಲ್ತಿಗೆ ಒಳ್ಳೆಯದು. Thank you.